ಏನು ಐತಿಹಾಸಿಕ ಪ್ರಸಿದ್ಧಿಯುಳ್ಳ Aavani ಜಾತ್ರಾ ಮಹೋತ್ಸವದ ಅಂಗವಾಗಿ ಮೊದಲನೇ ದಿನದ ಪೂಜಾ ಕಾಂಕರ್ಯಗಳು ಇವತ್ತು ಪ್ರಾರಂಭವಾಗಿದ್ದಾವೆ. ಬಹುಶಃ ಇಡೀ ರಾಜ್ಯಾದ್ಯಂತ ಇರ್ತಕ್ಕಂತಹ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚಿನ ಜನಸಂಖ್ಯೆ ಈ ದಿನ ಮೊದಲನೇ ಪೂಜೆಯಲ್ಲಿ ಜಾಂಬವಂತನ ಪೂಜೆಯಲ್ಲಿ ಭಾಗಿಯಾಗಿ ದೇವರ ಕೃಪೆಗೆ ಪಾತ್ರರಾಗಂತ ಒಂದು ಇದು. ಬಹುಶಃ ಈ ಇಲ್ಲೆಲ್ಲೂ ಸೇರದೇ ಇರತಕ್ಕಂತಹ ಜನಸಂಖ್ಯೆ ರಾಜ್ಯದ ಮೂಲ ಮೂಲೆಗಳಲ್ಲಿನೂ ಸಹ ಬಂದು ಈ ಜಾತ್ರಾ ಮಹೋತ್ಸವದ ಮೊದಲನೇ ದಿನದ ಪೂಜಾ ಕಾಂಕರ್ಯಗಳಿಗೆ ಪಾತ್ರರಾಗಿರ್ತಾರೆ. ಈ ದಿನ ಅದೇ ರೀತಿಯಾಗಿ ಏನು ಕೇಂದ್ರ ಸಚಿವರು, ಮಾಜಿ ಸಚಿವರುಗಳು, ಹಾಲಿ M L A M P ಎಲ್ಗಳು ಸಹ ದೇವರ ಒಂದು ಕೃಪೆಗೆ ಪಾತ್ರರಾಗುವಂತಹ ಒಂದು ಸಂದರ್ಭ ಇರೋದ್ರಿಂದ ಇಲ್ಲಿ ಭಕ್ತಾದಿಗಳಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಕಲ ಸವಲತ್ತುಗಳನ್ನು ಸಹ ದೇವಸ್ಥಾನದ ಟ್ರಸ್ಟು ಮತ್ತು ಇಲ್ಲಿ ಒಂದು ಸ್ಥಳೀಯ ಗ್ರಾಮ ಪಂಚಾಯಿತಿ ಮತ್ತು ಆಡಳಿತ ವರ್ಗಗಳಿಂದ ಇಲ್ಲಿ ನಡೆಸ್ಕೊಟ್ಟಿರ್ತೇವೆ. ಏನು ಕುಡಿಯೋ ನೀರಿನ ವ್ಯವಸ್ಥೆ ಇದೆ, ಎಲ್ಲಾ ಜನಕ್ಕೂ ಸಹ ಟ್ರಸ್ಟ್ ಕಡೆ ಮತ್ತು ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆನೂ ಕೂಡ ಇದೆ. ಸೊ ಈ ರೀತಿಯಾಗಿ ಜಾತ್ರಾ ವ್ಯವಸ್ಥೆಯನ್ನ ಮಾಡಿ ದೇವರ ಕೃಪೆಗೆ ಪಾತ್ರರಾಗ್ತಕ್ಕಂಥದ್ದಕ್ಕೆ ಎಲ್ಲಾ ವ್ಯವಸ್ಥೆಗಳನ್ನು ದೇವಸ್ಥಾನದ ಕಡೆಯಿಂದ ಮತ್ತು ಒಂದು ಟ್ರಸ್ಟ್ ಕಡೆಯಿಂದ ಸ್ಥಳೀಯವಾಗಿನೂ ಎಲ್ಲಾನು ಸಿದ್ಧತೆ ಆಗಿದೆ. ಭಕ್ತಾದಿಗಳು ಬಂದು ಆ ಇಲ್ಲಿ ಪ್ರಸಾದಗಳ ವಿನಿಯೋಗನೂ ಇದೆ, ಅದನ್ನೆಲ್ಲ ಸ್ವೀಕರಿಸಿ ಆ ಶಾಂತಿಯುತವಾಗಿ ಅವರು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲಾ ಭಕ್ತಾದಿಗಳಲ್ಲಿ ಮನವಿ ಮಾಡ್ತಾರೆ.
ಸರ್, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿದ್ದಾವು.
ಹೌದು
ಬಹುತೇಕ ಪುರಾಣ ಪ್ರಸಿದ್ಧ ದೇವಾಲಯಗಳು ನಿಮ್ಮದೇ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹೆಚ್ಚಿಗಿದ್ದಾವೆ.
ಹೌದು.
ಜೊತೆಗೆ ಇಡೀ ರಾಜ್ಯದಲ್ಲಿ, ಯಾಕಂದ್ರೆ ಕರ್ನಾಟಕ, ಆಂಧ್ರ, ತಮಿಳುನಾಡು, ದಕ್ಷಿಣ ಭಾರತದ ಬಹುತೇಕ ರಾಜ್ಯಗಳಿಂದ ಬರ್ತಾ ಇದ್ದಾರೆ ಈ ಒಂದು ಜಾತ್ರೆಗೆ. ಇದು ಯಾವ ರೀತಿ ಸವಾಲು ಅನಿಸ್ತಾ, ಯಾವ ರೀತಿ ಆಗ್ತದೆ ಸರ್ ಈ ಒಂದು ವ್ಯವಸ್ಥೆಗೆ?
ಹ್ಮ್ ಹ್ಮ್
ಈ ಒಂದು ಜಾತ್ರೆಗೆ ಯಾವ ರೀತಿ ಸವಾಲು ಇತ್ತು, ಏನೆಲ್ಲ ವ್ಯವಸ್ಥೆ ಮಾಡಿದ್ರು
ಓ ಏನಪ್ಪಾ ಅಂತ ಹೇಳಿದ್ರೆ, ಈ ಜಾತ್ರಾ ಇದೊಂದು ಆ ಏನಾಗುತ್ತೆ ಅಂತ ಹೇಳಿದ್ರೆ ವರ್ಷಕ್ಕೆ ಒಂದು ಸಲಿ ಆ ಒಂದು ವಿಜೃಂಭಣೆಯಿಂದ ನಡೀತಕ್ಕಂಥದ್ದು. ಅದಲ್ಲದೆ ಏನಂತ ಹೇಳಿದ್ರೆ ಲಕ್ಷಾಂತರ ಜನ ಭಕ್ತಾದಿಗಳು ಬರ್ತಕ್ಕಂಥ ಒಂದು ಸ್ಥಳ. ಸೊ ನಮ್ಗೆ ಏನಪ್ಪಾ ಅಂತ ಹೇಳಿದ್ರೆ ಇದನ್ನ ಆ ಕ್ಲೀನ್ ಮಾಡ್ತಕ್ಕಂಥದ್ದು, ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ತಕ್ಕಂಥದ್ದು, ಟಾಯ್ಲೆಟ್ಸ್ ವ್ಯವಸ್ಥೆಯನ್ನ ಮಾಡ್ತಕ್ಕಂಥದ್ದು, ಆ ಮತ್ತೆ ಈ ಬೆಳಕಿನ ವ್ಯವಸ್ಥೆ ಮಾಡ್ತಕ್ಕಂಥದ್ದು ನಿಜವಾಗ್ಲೂ ಒಂದು ಸವಾಲೇ ಅನ್ಸಿತ್ತು. ಸೊ ಆದ್ರೂ ಸಹ ನಮಗೆ ಆ ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳು ಎಲ್ಲ ಮೂವತ್ತು ಗ್ರಾಮ ಪಂಚಾಯತಿಗಳಿಂದ ಸಿಬ್ಬಂದಿಗಳನ್ನ ವಹಿಸಿದ್ರಿಂದ ಇಡೀ ಶ್ರಮದಾನವನ್ನ ನಡೆಸೋದ್ರ ಮುಖಾಂತರ ಆ, ನಾವು ಎಲ್ಲಾ ಸ್ವಚ್ಛಗೊಳಿಸಿರ್ತೇವೆ. ಮತ್ತೆ ಎಲ್ಲಾ ವಾಹನಗಳ ಸುಮಾರು ಜನಸಂಖ್ಯೆ ಒಂದು ಇದು ಒಂದು ಗ್ರಾಮ ಮಟ್ಟದ ಒಂದು ವಿಲೇಜ್ ಆಗಿದ್ರು ಸಹ ಇಲ್ಲಿ ಯಾವುದೇ ಎಷ್ಟೇ ಜನ ಬರ್ಲಿ ಬ ಬರೋ ಕಡೆಗೆ ಎಲ್ರಿಗೂ ಸಹ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದೀವಿ. ಸೊ ಬಂದು ಹೋಗೋದಕ್ಕೆ ದನಕರುಗಳಿಗೂ ಸಹ ನೀರಿನ ವ್ಯವಸ್ಥೆ ಮಾಡಿದ್ದೀವಿ. ಜನರಿಗೂ ಯಾವುದೇ ಭಕ್ತಾದಿಗಳಿಗೆ ತೊಂದರೆ ಆಗದಂತೆ ವ್ಯವಸ್ಥೆಯನ್ನ ಕೈಗೊಂಡಿರ್ತೀವಿ.
ಪಂಚಾಯತ್ ವ್ಯಾಪ್ತಿಯಲ್ಲಿ ಬಹಳಷ್ಟು ಶ್ಲಾಘನೆ ಇದೆ ಸರ್ ತಮ್ಮ ಬಗ್ಗೆ, ಬಹಳಷ್ಟು ಶ್ಲಾಘನೆ ಇದೆ.
ಸಾಹೇಬ್ರು ಬರ್ತಾರೆ, ಸಾಹೇಬ್ರು ಆಲ್ರೆಡಿ ಬಂದ್ಬಿಟ್ಟಿದ್ದಾರೆ ಇಲ್ಲಿ.
ಓಕೆ.